ಹುಬ್ಬಳ್ಳಿ ಧಾರವಾಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇದು ದಾಂಡೇಲಿಯ ರೈಲ್ವೆ ನಿಲ್ದಾಣ. ಮೊದಲ ಇದು ಅಂಬೇವಾಡಿ ಅಂತ ನಾಮಕರಣ ಆಗಿತ್ತು. ಏನಂತ ನಮ್ಮ ದಾಂಡೇಲಿಯ ಶಾಸಕರ ಒತ್ತಾಯದಿಂದ ದಾಂಡೇಲಿ ರೈಲ್ವೆ ಸ್ಟೇಷನ್ ಅಂತ ಹೆಸರು ಬದಲಾವಣೆ ಮಾಡಲಾಗಿದೆ. ಆ ಹೆಸರು ಬದಲಾವಣೆ ಆಗಿದ್ದಕ್ಕೆ ಯಾವುದೇ ಉಪಯೋಗ ಆಗಿಲ್ಲ ಇಲ್ಲ ಅನಿಸುತ್ತೆ. ಇದುವರೆಗಲೇ ಯಾವುದೂ ರೈಲುಗಾಡಿ ಬರುವುದಿಲ್ಲ, ಬಂದಿಲ್ಲ. ಅಂದ ಮೇಲೆ ಸುಮ್ಮನೆ ಹೆಸರನ್ನು ತಗೊಂಡು ಏನು ಮಾಡೋದು? ಸೊ ಅದಕ್ಕಾಗಿ ಏನಂತ ವಿನಂತಿ ಹೇಳಿದರೆ, ಇಲ್ಲಿ ನೋಡಿ, ಎಲ್ಲ ಚಲೋ ಇದೆ. Ticket counter, LCD display, platform, ಇದಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ಸರ್ಕಾರವು ಖರ್ಚು ಮಾಡಿದ್ದೆ. ನಮ್ಮ ಸರ್ಕಾರವು ಇಷ್ಟೇ ಅಲ್ಲ, ದುಡ್ಡನ್ನು ಖರ್ಚು ಮಾಡಿ ಕೂಡ ರೈಲು ಬರಲಿಲ್ಲ ಅಂದರೆ ಏನು ದಾಂಡೇಲಿಯ ದುರ್ದವೇನು ಇಲ್ಲ ಇಲಾಖೆಯ ವಿಫಲವೇನು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ, ಎಲ್ಲ ಪ್ಲಾಟ್ಫಾರಂಗಳು, ಬೇಕಾಗಿದ್ದಂಥ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಇದೆ. ದಾಂಡೇಲಿ ಒಂದು ದೊಡ್ಡ ಪ್ರದೇಶ. ನಾವು ನೋಡಿದರೆ ತುಂಬ ಡೆವಲಪ್ ಆಗಿದೆ. ದಾಂಡೇಲಿ ಒಂದು ಸುಂದರ ನಗರ. ಈ ದಾಂಡೇಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಸುಪ್ರಸಿದ್ಧ ಪ್ರವಾಸಿ ತಾಣ. ಈ ದಾಂಡೇಲಿಯಲ್ಲಿ ತುಂಬ ಅಡ್ವೆಂಚರ್ ಇರ್ತವೆ. ಈ ದಾಂಡೇಲಿಗೆ ಎಷ್ಟೋ ಜನ ಬಂದು ಎಂಜಾಯ್ ಮಾಡ್ತಾರೆ. ಇಲ್ಲಿ ಇನ್ನೂ ಎಷ್ಟೋ ನದಿಗಳು ಜೋಡಣೆ ಆಗಿದ್ದಾವೆ. ಈ ನದಿಗಳನ್ನು ನೋಡಬಹುದು. ಒಂದು ಸುಂದರ ಪ್ರದೇಶವಾದ ಈ ದಾಂಡೇಲಿ ಎಷ್ಟೋ ಜನ ಭೇಟಿ ನೀಡಿ ಎಂಜಾಯ್ ಮಾಡುತ್ತಾರೆ. ಈಗಲೇ 18/6/2024ನೇ ಮಂಗಳವಾರ ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಬಳ್ಳಿ DRM ಅವರಿಗೆ ಪ್ರವೀಣ್ ಕೊಠಾರಿ ಅವರು ಮತ್ತು ಗಡಪ್ಪನವರು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವಿನಂತಿ ಪತ್ರವನ್ನು ಸಲ್ಲಿಸಿದ್ದಾರೆ. ತಕ್ಷಣ ಈ ದಾಂಡೇಲಿಗೆ ರೈಲು ಗಾಡಿಯನ್ನು ಒದಗಿಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತಾರೆ.
Yeah.